ಈ ಚಟ್ನಿಯನ್ನು ನೀವು ಬಳಸೋದ್ರಿಂದ ನಿಮ್ಮ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ಗಳನ್ನು ನಿವಾರಣೆ ಮಾಡ್ಕೊಳ್ತೀರಾ. ಶುಂಠಿ ಚಟ್ನಿ. ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟ ಅರ್ಪಿಸುವ ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅದ್ಭುತವಾದ ಚಟ್ನಿ. ಈ ಚಟ್ನಿಯನ್ನು ನೀವು ಬಳಸೋದ್ರಿಂದ ನಿಮ್ಮ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ಗಳನ್ನು ನಿವಾರಣೆ ಮಾಡ್ಕೊಳ್ತೀರಾ. ಊಟ ಆದ ನಂತರ ನನಗೆ ಹೊಟ್ಟೆ ಫುಲ್ ಗಟ್ಟಿಯಾಗ್ಬಿಡುತ್ತೆ, ಹೊಟ್ಟೆ ಉಬ್ಬರ ಆಗುತ್ತೆ, ನನಗೆ ಮಲವಿಸರ್ಜನೆ ಸರಿಯಾಗಿ ಆಗೋದಿಲ್ಲ, ಗ್ಯಾಸ್ ಹೆಚ್ಚಿನ ಮಟ್ಟದಲ್ಲಿ ನನಗೆ ತೊಂದರೆ ಕೊಡುತ್ತೆ, ಹೊಟ್ಟೆ ಗಟ್ಟಿಯಾಗಿರುತ್ತೆ, ಮಲಬದ್ಧತೆ ಸಮಸ್ಯೆ ಜಾಸ್ತಿ ಇದೆ, ಹಸಿವೇ ಆಗ್ತಾ ಇಲ್ಲ. ಅಷ್ಟೇ ಅಲ್ಲದೆ ಕೆಮ್ಮು, ಕಫ, ಅಸ್ತಮ, ವೀಸಿಂಗ್ ಪ್ರಾಬ್ಲಮ್ ಈ ಥರದ್ದೆಲ್ಲ ನನಗೆ ತುಂಬ ತೊಂದರೆ ಆಗ್ತಿದೆ ಅನ್ನೋಂಥವ್ರಿಗೆ ಉತ್ತಮವಾದಂಥ ಮನೆಯ ಮದ್ದು, ಮನೆಯ ಔಷಧಿ ಈ ಚಟ್ನಿ. ಆ ಚಟ್ನಿ ಯಾವುದಪ್ಪ ಅಂತ ಹೇಳಿದ್ರೆ ಶುಂಠಿ ಚಟ್ನಿ. ಸೊ ಶುಂಠಿಯನ್ನು ನಾವು ಸಾಮಾನ್ಯವಾಗಿ ಪಲಾವಲ್ಲಿ ಅಥವಾ ಮತ್ಯಾವುದೋ ಆಹಾರದಲ್ಲಿ ಬಳಸಿರ್ತೀವಿ. ಆದರೆ ಚಟ್ನಿಯಾಗಿ ಮಾಡೋದು ಹೇಗೆ, ಈ ಶುಂಠಿ ಚಟ್ನಿಯಿಂದ ನಾವು ಹೇಗೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಅಂತ. ಶುಂಠಿ ಚಟ್ನಿ ಮಾಡಲಿಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್, ಮೊದಲನೇದು ಮುಖ್ಯವಾಗಿ ಬೇಕಾಗಿರೋದು ಶುಂಠಿ. ಶುಂಠಿಯನ್ನು ನಾನು ಹೆಚ್ಚಿಟ್ಕೊಂಡಿದ್ದೇನೆ. ಸೊ ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಇರಬಾರ್ದು, ಯಾಕೆಂದರೆ ಗ್ಯಾಸ್ಟ್ರಿಕ್ ಅಂದ್ರೇ ನಿಮಗೆ ತೊಂದರೆ ಆಗುವಂಥದ್ದು. ನೀವೇನಾದರೂ ಹಸಿರು ಮೆಣಸಿನ್ಕಾಯಿ ಹಾಕೋದು ಅಥವಾ ಖಾರ ಮೆಣಸಿನ್ಕಾಯಿ ಹಾಕಿ ಖಾರವಾಗಿ ಮಾಡ್ಕೊಂಡ್ರಿ ಅಂದರೆ ಇದು ತಿನ್ನೋದು ಕಷ್ಟ ಆಗುತ್ತೆ. ಹಾಗಾಗಿ ಈ ಖಾರ ಕಡಿಮೆ ಇರಬೇಕು, ಆದರೆ ಅದು ಔಷಧಿಯಾಗಿ ಕೆಲಸ ಮಾಡಬೇಕು. ರುಚಿಗೆ ಸ್ವಲ್ಪ ಹುಳಿ, ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಬೆಲ್ಲ, ಸೈಂಧ ಲವಣ. ಸೊ ಇದಿಷ್ಟನ್ನು ಬಳಸ್ಕೊಂಡು ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಮೊದಲನೇದಾಗಿ ಗ್ಯಾಸನ್ನು ಹಚ್ಕೊಂಡು ಒಂದು ಪ್ಯಾನನ್ನು ಇಟ್ಕೊಳ್ಳಿ. ಸೊ ಇದಕ್ಕೆ ನಾನು ಏನು ಶುಂಠಿಯನ್ನು ಫ್ರೈ ಮಾಡಬೇಕು ಚೆನ್ನಾಗಿ, ಯಾಕಂದರೆ ಶುಂಠಿ ಹಸಿ ವಾಸನೆ ಇರಬಾರ್ದು ಮತ್ತು ಹಸಿಯಾಗಿದ್ದಾಗ ನಿಮಗೆ ಹೊಟ್ಟೆಲಿ ಉರಿ ಅನ್ನೋ ಅನುಭವ ಹೆಚ್ಚಿಗೆ ಆಗ್ತದೆ. ಹಾಗಾಗಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಲಿಕ್ಕೆ ನಾನು ಕುಸುಬಿ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ನೀವು ತುಪ್ಪ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ನಾನು ಲೋ ಕೊಲೆಸ್ಟ್ರಾಲ್, ಲೋ ಫ್ಯಾಟ್ ಇರ್ತಕ್ಕಂಥ ಗಾಣದಲ್ಲಿ ರೆಡಿ ಮಾಡಿಸಿರ್ತಕ್ಕಂಥ ಕುಸುಬೆ ಎಣ್ಣೆಯನ್ನು ನಾನು ಬಳಸ್ತಾ ಇದ್ದೀನಿ. ಶುಂಠಿಯನ್ನು ತುಂಬ ಹೊತ್ತು ಹುರಿಬೇಕಾಗ್ತದೆ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಸಿ ವಾಸನೆ ಸ್ವಲ್ಪ ಕೂಡ ಬರಬಾರ್ದು. ಸೊ ಎಣ್ಣೆ ಕಾದಿದೆ.
ತುಂಬ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಇದು ಕೆಂಪು ಬಣ್ಣಕ್ಕೆ, ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರ್ಲು ಬರೋ ಹಾಗೆ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದರ ಹಸಿ ಸ್ಮೆಲ್ಲು ಇರಬಾರ್ದು, ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಈ ಚಟ್ನಿಗೆ ಬಳಸ್ತಿರ್ತಕ್ಕಂಥ ಶುಂಠಿ ಜೀರ್ಣಶಕ್ತಿಗೆ ಒಳ್ಳೆಯದು. ಯಾರಿಗೆ ಮಲಬದ್ಧತೆ ಸಮಸ್ಯೆ ಇದೆ, ಜೀರ್ಣ ಆಗಲ್ಲ ಅನಿಸುತ್ತೆ, ಹೊಟ್ಟೆ ಉಬ್ಬರ ಆಗುತ್ತೆ, ಅದಕ್ಕೆ ಒಳ್ಳೆಯದು. ಜೀರಿಗೆ ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆಯದು. ಅಂದರೆ ವಾಕರಿಕೆ, ಪಿತ್ತ ಪಿತ್ತ ಹೆಚ್ಚಿಗೆ ಆದಾಗ ಜೀರಿಗೆ ಬಳಸೋದ್ರಿಂದ ಪಿತ್ತ ನಾಶ ಆಗುತ್ತೆ. ಸೊ ಜೀರಿಗೆಯನ್ನು ಬಳಸೋದ್ರಿಂದ ಪಿತ್ತಕ್ಕೆ ಒಂದು ಔಷಧಿ. ಬೆಳ್ಳುಳ್ಳಿ ಕೂಡ ನಿಮಗೆ ಡೈಜೆಷನ್ನಲ್ಲೂ ಹೆಲ್ಪ್ ಆಗುತ್ತೆ, ಜೊತೆಗೆ ಕಫ, ಶೀತ, ನೆಗಡಿ, ಕೆಮ್ಮು, ಅಸ್ತಮದಲ್ಲೂ ಉಪಯೋಗ ಆಗುತ್ತೆ. ರಕ್ತ ಸಂಚಾರದಲ್ಲಿ ಬೆಳ್ಳುಳ್ಳಿ ಉತ್ತಮವಾದ ಔಷಧಿಯಾಗಿರುತ್ತೆ. ಶುಂಠಿಯನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ನೀವು ಹುರಿಯುವಾಗ ಆ ಶುಂಠಿ ಘಮ ನಿಮಗೆ ಗೊತ್ತಾಗ್ತದೆ ಹೇಗೆ ಬರ್ತಿದೆ ಅಂತ. ಅದು ಆ ಹಸಿ ಘಮ ಹೋಗಿ ನಿಮಗೆ ಅದ್ಭುತವಾದ ಶುಂಠಿ ರೆಡಿಯಾಗತ್ತೆ. ಆವಾಗ ನೀವು ತಿನ್ನುವಾಗಲೂ ಶುಂಠಿ ಪೇಸ್ಟ್ ಇದೆ ಅನ್ನೋ ಥರ ಅನಿಸೋದೇ ಇಲ್ಲ, ಹಾಗಿರ್ತದೆ ಚಟ್ನಿ. ಸ್ವಲ್ಪ ಬಣ್ಣ ಬದಲಾಗ್ತಾ ಇದೆ, ಅದರ ಘಮ ಕೂಡ ಹೊರಗೆ ಬರ್ತಾ ಇದೆ. ಇದನ್ನು ಮಕ್ಕಳು ಕೂಡ ತಿಂತಾರೆ. ಅದು ಏನಾದರೂ ಶುಂಠಿ ವಾಸನೆ ಹಸಿಯಾಗಿತ್ತಂದರೆ ಮಕ್ಕಳು ಇಷ್ಟಪಡೋದಿಲ್ಲ. ಈ ಚಟ್ನಿನ ಕೂಡ ನೀವು ಇಡ್ಲಿ, ದೋಸೆ, ರೊಟ್ಟಿ ಮತ್ತು ರೈಸ್ ಜೊತೆ ಕೂಡ ತಗೊಳ್ಬೋದು. ಸೊ ಈಗ ಸ್ವಲ್ಪ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಬಣ್ಣ ಬದಲಾಗಿದೆ. ಈ ಟೈಮಲ್ಲಿ ಒಣಮೆಣಸಿನ್ಕಾಯಿನ ಹಾಕ್ಕೊಳ್ಬೋದು. ಸೊ ಮೆಣಸಿನ್ಕಾಯಿ ನಿಮಗೆ ಆಲ್ರೆಡಿ ಶುಂಠಿಯಲ್ಲಿ ಸ್ವಲ್ಪ ಖಾರದ ಅಂಶ ಇರೋದ್ರಿಂದ ಮೆಣಸಿನ್ಕಾಯಿ ಕಡಿಮೆನೇ ಹಾಕ್ಕೊಳ್ಳಿ. ಏಕೆಂದರೆ ಗ್ಯಾಸ್ಟ್ರಿಕ್ ಇರೋರು ತಗೊಳ್ಳೋದ್ರಿಂದ ಖಾರ ಹೆಚ್ಚಿಗೆ ಇದ್ದಾಗ ನಿಮಗೆ ಬರ್ನಿಂಗ್ ಜಾಸ್ತಿ ಇರುತ್ತೆ, ಹೊಟ್ಟೆ ಉರಿ, ಎದೆ ಉರಿ ಆ ರೀತಿ. ಮತ್ತು ತುಂಬ ಎದೆ ಉರಿ, ಹೊಟ್ಟೆ ಇರೋ ಉರಿ ಇರೋರು ಇದನ್ನು ಬಳಸಬಾರ್ದು. ಕೇವಲ ಹೊಟ್ಟೆ ಉಬ್ಬರ ಆಗುತ್ತೆ, ಹೊಟ್ಟೆ ಗಟ್ಟಿ ಆಗ್ತದೆ, ಗ್ಯಾಸ್ ತುಂಬಿಕೊಳ್ಳುತ್ತೆ ಅನ್ನೋರು ಇದನ್ನು ಉಪಯೋಗಿಸ್ಬೋದು. ಉತ್ತಮವಾದ ಘಮ ಆಚೆ ಬರ್ತಾ ಇದೆ ಈಗ. ಈಗ ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ಈಗ ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಯಾಕಂದರೆ ಜೀರಿಗೆ ಮೊದಲೇ ಹಾಕಿದ್ರೆ ಅದು ಸೀದು ಹೋಗುತ್ತೆ, ಹಾಗಾಗಿ ಇವಾಗ ಸೇರಿಸ್ಕೊಳ್ಳಿ.
ಸೊ ಈಗ ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳೋಣ. ಆದಷ್ಟು ನೀವು ಚಟ್ನಿಯಲ್ಲಿ ಕರಿಬೇವುಗಳನ್ನು ಹೆಚ್ಚಿಗೆ ಬಳಸ್ಕೊಳ್ಳಿ. ಯಾವುದೇ ಚಟ್ನಿ ಮಾಡುವಾಗ ಕರಿಬೇವನ್ನು ಈ ರೀತಿ ಬಳಸೋದ್ರಿಂದ ಮಕ್ಕಳಿಗೂ ಕೂಡ ಅವ್ರಿಗೆ ಗೊತ್ತಿಲ್ಲದೆ ಕರಿಬೇವು ದೇಹಕ್ಕೆ ಹೋಗುತ್ತೆ. ಸೊ ಅದರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಈಗ ಇದು ಸಂಪೂರ್ಣ ಮಿಶ್ರಣ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದನ್ನು ಆರಿಸಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ರುಬ್ಕೊಳ್ಬೇಕು. ಮಿಶ್ರಣ ರೆಡಿ ಇದೆ. ಈಗ ನೋಡ್ಬೋದು ಬಣ್ಣ ಎಷ್ಟು ಬದಲಾಗಿದೆ ಅಂತ, ಗೋಲ್ಡನ್ ಬ್ರೌನ್ ಬಂದಿದೆ. ಈಗ ನಿಮಗೆ ಈ ಶುಂಠಿ ಬರ್ನಿಂಗ್ ಸೆನ್ಸೇಷನ್ ಇರೋದಿಲ್ಲ, ಸೊ ರುಚಿಯಾಗೂ ಇರುತ್ತೆ. ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಯಾವುದೇ ರೀತಿ ಹಾನಿ ಮಾಡೋದಿಲ್ಲ. ಸೊ ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಸೊ ಇದಕ್ಕೆ ಇವಾಗ ಬೆರೆಸ್ಬೇಕಾಗಿರೋದು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನಾನು ಸೈಂಧವ ಲವಣ ತಗೊಂಡಿದ್ದೀನಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಮತ್ತು ಬೆಲ್ಲ. ಬೆಲ್ಲ ಯಾಕಂದರೆ ಶುಂಠಿಯಿಂದ ಯಾವುದೇ ಖಾರದ ಅಂಶ ನಿಮಗೆ ಅನ್ನಿಸ್ಬಾರ್ದು ಅನ್ನೋದಕ್ಕೆ ಬೆಲ್ಲ ನಿಮ್ಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಮಾಡ್ಕೊಳ್ಬೋದು. ಸಿಹಿ ಜಾಸ್ತಿ ಇಷ್ಟಪಡೋರು ಬೆಲ್ಲ ಹಾಕ್ಕೊಳ್ಬೋದು, ಸಿಹಿ ಇಷ್ಟನೇ ಇಲ್ಲ ಅನ್ನೋರು ಕಡಿಮೆ ಹಾಕ್ಕೊಳ್ಬೋದು. ಬಟ್ ಬೆಲ್ಲ ಇದ್ದರೆ ಅದು ರುಚಿ ಬೇರೆಯೇ ಇರುತ್ತೆ. ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಳ್ಳೋಣ. ಸೊ ಈಗ ಮಿಶ್ರಣ ರೆಡಿ ಇದೆ, ಇದನ್ನು ರುಬ್ಕೊಳ್ಳೋಣ. ಸೊ ಈಗ ಎಲ್ಲ ಮಿಶ್ರಣ ರೆಡಿ ಇದೆ, ಚಟ್ನಿ ಮಿಶ್ರಣ, ಶುಂಠಿ ಚಟ್ನಿ ತಯಾರಾಗಿದೆ. ಈಗ ಇದನ್ನು ಒಗ್ಗರಣೆ ಕೊಟ್ಟರೆ ಇನ್ನೂ ಅದ್ಭುತವಾದ ರುಚಿಯನ್ನು ನಾವು ನೋಡ್ಬೋದು. ಸೊ ಈಗ ಆಗಲೇ ಹುರ್ಕೊಂಡಿದ್ದ ಪಾನಲ್ಲೇ ನಾನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಇಂಗು. ಇಂಗು ಕೂಡ ನಿಮಗೆ ಡೈಜೆಷನ್ಗೆ ಒಳ್ಳೆಯದು. ಸ್ವಲ್ಪ ಕಡಲೆಬೇಳೆ, ಒಂದು ಚಮಚದಷ್ಟು ಉದ್ದಿನಬೇಳೆ, ಜೀರಿಗೆ, ಚಿಕ್ಕದಾದ ಎರಡು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ಬಳಸ್ತಾ ಇದ್ದೀನಿ, ಎರಡು ಕರಿಬೇವಿನ ಎಲೆ. ಇಷ್ಟು ಒಗ್ಗರಣೆಗೆ ರೆಡಿ ಇದೆ.
ಯಾವುದೇ ಅಡುಗೆಗೆ ಒಗ್ಗರಣೆ ಇದ್ದರೆ ಅದರ ರುಚಿನೇ ಬೇರೆ ಆಗ್ತದೆ. ಆ ಒಗ್ಗರಣೆ ಕೊಡೋದು ಕೂಡ ತುಂಬ ತಾಳ್ಮೆಯಿಂದ ಮಾಡಬೇಕು. ಸುಮ್ಮನೆ ಏನೋ ಒಗ್ಗರಣೆ ಮಾಡ್ತೀವಿ ಅಂತ ಹಾಕಿದ್ರೆ ಅದು ಟೇಸ್ಟ್ ಬರೋದಿಲ್ಲ. ಆ ಬೆಳ್ಳುಳ್ಳಿ ಘಮ, ಪ್ರತಿಯೊಂದರ ಘಮ ಕೂಡ ಆ ಒಗ್ಗರಣೆಯಲ್ಲಿ ಸೇರಿರಬೇಕು. ಸರಿಯಾದ ಸಮಯದಲ್ಲಿ ಆ ಒಗ್ಗರಣೆಯನ್ನು ನಾವು ಆಹಾರದಲ್ಲಿ ಬಳಸಬೇಕಾಗತ್ತೆ. ಸೊ ಅದರ ಹದ ಚೆನ್ನಾಗಿತ್ತಂದರೆ ಅದರ ಘಮ ಆಹಾರದಲ್ಲಿ ಬೆರೆಯುತ್ತೆ. ಜೊತೆಗೆ ಡೈಜೆಷನ್ಗೆ ಮತ್ತು ಆಹಾರಕ್ಕೆ, ಆರೋಗ್ಯಕ್ಕೆ ಒಂದು ಉತ್ತಮವಾದಂಥ ವ್ಯವಸ್ಥೆ ಆಗುತ್ತೆ. ಸೊ ಈಗ ರೆಡಿಯಾಗಿದೆ ನೋಡಿ. ಈ ಒಗ್ಗರಣೆ ಸೀದ್ರೂ ಟೇಸ್ಟ್ ಇರಲ್ಲ, ಬೇಯಕ್ಕೆ ಮುಂಚೆ ಕೊಟ್ಟರೂ ಟೇಸ್ಟ್ ಇರಲ್ಲ. ಅದರದ್ದೇ ಆದ ಒಂದು ಹದವನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. ಈಗ ಕರೆಕ್ಟಾಗಿದೆ. ಸೊ ಇದಕ್ಕೆ ಈಗ ನಾವು ರುಬ್ಬಿರ್ತಕ್ಕಂಥ ಚಟ್ನಿಯ ಮಿಶ್ರಣವನ್ನು ಹಾಕೊಳ್ಳೋಣ. ಆಗಲೇ ರುಬ್ಕೊಂಡಿರುವಂಥದ್ದು ಏನು ಫ್ರೈ ಮಾಡಿದ್ವಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಹಾಕಿದ್ವಿ, ಒಣಮೆಣಸಿನ್ಕಾಯಿ ಕೂಡ ಫ್ರೈ ಮಾಡಿದ್ವಿ. ಸೊ ಇವೆಲ್ಲವನ್ನು ಸೇರಿಸಿ ನಂತರ ಅದಕ್ಕೆ ಉಪ್ಪು, ಬೆಲ್ಲ ಮತ್ತು ಹುಣಸೆಹಣ್ಣನ್ನು ಹಾಕಿ ರುಬ್ಕೊಂಡಿದ್ದೀವಿ. ಶುಂಠಿ ಪರಿಮಳ ತುಂಬ ಚೆನ್ನಾಗಿ ಬರ್ತಾವೆ. ಸಂಪೂರ್ಣವಾಗಿ ಕ್ಲೀನಾಗಿ ತಕ್ಕೊಂಡು ಹಾಕೋಣ, ಚಟ್ನಿ ವೇಸ್ಟ್ ಆಗೋದು ಬೇಡ. ಚಟ್ನಿಗೆ ಒಗ್ಗರಣೆ ಕೊಟ್ಟು ಒಂದು ಐದು ನಿಮಿಷ ಅದನ್ನು ಫ್ರೈ ಮಾಡಿಕೊಂಡ್ರೆ ಹೆಚ್ಚು ದಿನ ಇಟ್ಕೊಂಡು ತೊಗೊಳ್ಬೋದು ನೀವು. ಇದಕ್ಕೂ ಕೂಡ ನೀವು ಊಟ ಮಾಡುವಾಗ ತುಪ್ಪ ಅಥವಾ ಬೆಣ್ಣೆ ಜೊತೆ ಹಾಕ್ಕೊಂಡು ಇದನ್ನು ಸೇವನೆ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಹೋಟೆಲಿಂದ ಏನೇನೋ ತಂದು ತೊಗೊಂಬಂದು ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ಕಿಂತ ಈ ರೀತಿ ಆಹಾರದಲ್ಲೇ ಆರೋಗ್ಯವನ್ನು ಹುಡ್ಕೋದು ಬುದ್ಧಿವಂತರ ಲಕ್ಷಣ ಅಂತ ಹೇಳ್ಬೋದು. ಸಿಕ್ಕಿದ್ದೆಲ್ಲ ತಿನ್ನೋದು, ಆಮೇಲೆ ಒಂದು ಔಷಧಿನೂ ತಿನ್ನೋದು ಮಾಡೋದ್ಕಿಂತ ಆರೋಗ್ಯಕ್ಕೆ ಯಾವುದು ಒಳ್ಳೆಯದು ಅದನ್ನು ಮಾತ್ರ ನಾವು ಆಹಾರದಲ್ಲಿ ಬಳಸ್ತಾ ಹೋದರೆ ಆರೋಗ್ಯ ಯಾವತ್ತೂ ಹದಗೆಡೋದಿಲ್ಲ. ಚಟ್ನಿ ರೆಡಿಯಾಗಿದೆ. ಇದಕ್ಕೆ ನೀವು ಮೇಲಿಂದ ತುಪ್ಪವನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು.
ಈ ಒಂದು ಮಿಶ್ರಣವನ್ನು ನೀವು ಚಿತ್ರಾನ್ನದ ರೀತಿಯಲ್ಲೂ ಕೂಡ ಬಳಸ್ಕೊಳ್ಬೋದು. ಈಗ ಮಾವಿನಕಾಯಿ ಚಿತ್ರಾನ್ನ ಇರ್ಬೋದು, ಯಾವುದಾದ್ರೂ ಚಿತ್ರಾನ್ನವನ್ನು ನೀವು ಮಾಡುವಾಗ ಆ ಗೊಜ್ಜಲ್ಲಿ ಈ ಚಟ್ನಿಯನ್ನು ಆ್ಯಡ್ ಮಾಡಿದ್ರೆ ಅದ್ಭುತವಾದ ರುಚಿ ನಿಮಗೆ ಸಿಗತ್ತೆ. ಅಂದರೆ ನೀವು ಚಿತ್ರಾನ್ನದ ಗೊಜ್ಜು ಮಾಡುವಾಗಲೇ ಇದನ್ನು ಹಾಕ್ಕೊಡೋದು. ಸೊ ಚಟ್ನಿ ರೆಡಿಯಾಗಿದೆ. ಈಗ ಬೌಲಿಗೆ ಸರ್ವ್ ಮಾಡ್ಕೊಳ್ಳಿ. ಪಟ್ಟಂತ ರೆಡಿಯಾಗುತ್ತೆ ನೋಡಿ ಚಟ್ನಿ. ಮಾಡಿಟ್ಕೊಂಡ್ರೆ ಒಂದು ವಾರ ಎಲ್ಲ ನೀವು ಬಳಸ್ಕೊಳ್ಬೋದು. ಈಗ ಘಮ ಘಮ ಶುಂಠಿ ಚಟ್ನಿ ರೆಡಿಯಾಗಿದೆ. ಈ ಚಟ್ನಿಯನ್ನು ನೀವು ಅನ್ನದ ಜೊತೆ, ರೊಟ್ಟಿ ಜೊತೆ, ಮುದ್ದೆ ಜೊತೆ, ದೋಸೆ ಜೊತೆ ಅಷ್ಟೇ ಅಲ್ಲದೆ ಚಿತ್ರಾನ್ನ ಮಾಡುವಾಗ ಗೊಜ್ಜಲ್ಲಿ ಕೂಡ ಈ ಚಟ್ನಿಯನ್ನು ಹಾಕಿ ಗೊಜ್ಜು ಮಾಡ್ಕೊಳ್ಬೋದು. ಅದ್ಭುತವಾದ ಚಟ್ನಿ, ಎಲ್ಲ ಕಾಯಿಲೆಗಳಿಗೂ ಉತ್ತಮವಾದಂಥ ಔಷಧಿ ಆಗುತ್ತೆ. ಸೊ ಮನೆಯಲ್ಲಿ ಪ್ರಯತ್ನ ಮಾಡಿ ಮಾಡ್ಕೊಳ್ಳಿ, ಉಪಯೋಗಿಸಿ.